ನ್ಯೂಸ್ ಏನಪ್ಪಾ ಅಂದ್ರೆ ಇದೀಗ ಚಾರುಗೆ ಎಲ್ಲ ಸತ್ಯವೂ ಕೂಡ ಗೊತ್ತಾಗಿದೆ. ಒಂದು ವಿಚಾರವನ್ನ ರಾಮಾಚಾರಿ ಹತ್ರ ಕೂಡ ಬಂದು ತಿಳಿಸಿದ್ದಾಳೆ. ರಾಮಾಚಾರಿಗೂ ಕೂಡ ಖುಷಿಯಾಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಕೂಡ ಕೇಳಿಸ್ಕೋದಿತ್ತೆ. ಆದ್ರೆ ಪ್ರಜ್ಞೆ ಕೂಡ ಬಂದಿಲ್ಲ. ದಯವಿಟ್ಟು ಕೂಡ ರಾಮಾಚಾರಿಗೆ ಎಲ್ಲ ಸತ್ಯವೂ ಕೂಡ ತಿಳಿಸಿ ಅಂತ ಬಹಳಷ್ಟು ಜನರು ಅಭಿಮಾನಿಗಳು ಕಮೆಂಟ್ ಮೂಲಕ ತಿಳಿಸಿದ್ರು. ಅದೇ ರೀತಿಯ ಒಂದು ಟ್ವಿಸ್ಟ್ ಬಂದಿದೆ. ಈಗ ಚಾರು ಕೂಡ ರಾಮಾಚಾರಿಗೆ ಎಲ್ಲ ಸತ್ಯವನ್ನು ಕೂಡ ತಿಳಿಸಾಗಿದೆ. ಪ್ರಜ್ಞೆ ಬಂದ್ಮೇಲೆ ಆತನಿಗೆ ನಿಜಕ್ಕೂ ಕೂಡ ಒಂದು ಗುಡ್ ನ್ಯೂಸ್ ತಿಳಿದ್ರೆ ಪ್ರತಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾನೆ ರಾಮಾಚಾರಿ. ಕೆಗೆ ಕಂಪ್ಲೀಟ್ ಆಗಿ ಈಗ ಸಪೋರ್ಟ್ ಆಗಿದ್ದಾನೆ, ಬೆನ್ನೆಲುಬಾಗಿ ನಿಂತಿದ್ದಾನೆ. ಯಾವುದೇ ರೀತಿಯ ಒಂದು ತೊಂದರೆ ಆಗದಂತೆ ನಾನು ನಿಮ್ಮನ್ನ ಕಾಪಾಡ್ತೀನಿ ಅದಕ್ಕೆ ಅಂತ ಕೂಡ ಮಾತನ್ನ ಕೊಟ್ಟಿದ್ದಾನೆ ಕೆಕೆ. ಮಾನ್ಯತಾ ಪ್ಲಾನ್ ಏನು ಅಂತ ಎಲ್ಲರಿಗೂ ಕೂಡ ಗೊತ್ತು. ಅದು ಈಗ ಕೆಕೆ ಕೂಡ ತಡೀತಿದ್ದಾನೆ. ಕೆಕೆ ಕೂಡ ಈಗ ಒಂದು ಅಟ್ಟಹಾಸ ಎಲ್ಲವನ್ನೂ ಕೂಡ ಮೆರೀತಿದ್ದಾನೆ. ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ ಗಳ ಮೇಲೆ ಟ್ವಿಸ್ಟ್ ಗಳು ತುಂಬಾ ಅಂದ್ರೆ ತುಂಬಾ ಜನರಿಗೆ ಇದು ಇಷ್ಟವಾಗುತ್ತೆ. ಎಂಜಾಯ್ ಮಾಡೋದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಗುರೂಜಿಯ ಒಂದು ಆ, ಪವಾಡ ಇದೆಯಲ್ಲ, ನಿಜಕ್ಕೂ ಕೂಡ ವರ್ಕೌಟ್ ಆಗೇ ಆಗುತ್ತೆ. ಪ್ರತಿಯೊಬ್ರು ಕೂಡ ಇಷ್ಟಪಟ್ಟೆ ಪಡ್ತಾರೆ. ನಿಮ್ಗೆ ಅನ್ಸುತ್ತೆ? ನಿಮಗೂ ಕೂಡ ಇಷ್ಟವಾಗ್ತಿದೆ, ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಈ ರೀತಿಯ ಒಂದು ಟ್ವಿಸ್ಟ್ ಬೇಕಾಗಿತ್ತು. ಅದೇ ರೀತಿಯ ಒಂದು ನಿರ್ದೇಶಕರು ಟ್ವಿಸ್ಟ್ ಅನ್ನ ಇಟ್ಟಿದ್ದಾರೆ. ಅತಿ ಹೆಚ್ಚು ಟಿ ಆರ್ ಪಿ ಆಗಿರ್ಬೋದು, ಅತಿ ಹೆಚ್ಚು ರೇಟಿಂಗ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಪಡೆದುಕೊಂಡಿದೆ. ಚಾರು ಪಾತ್ರವನ್ನ ಮಾಡ್ತಿರುವಂತ ಆಕೆಯ ನಿಜವಾದ ಹೆಸರು ಮೌನ ಅಂತ. ಇನ್ನ ರಾಮಾಚಾರಿಯಾಗಿ ಋತ್ವಿಕ್ ಅವರು ಸೂಪರ್ ಆಗಿ ನಟಿಸಿದ ಒಂದು ಡ್ಯುಯಲ್ ಪಾತ್ರ ಕೆ ಕೆ ಮತ್ತು ರಾಮಾಚಾರಿ ಸೂಪರ್ ಡೂಪರ್ ಹಿಟ್ ಆಗಿದೆ, ಸೂಪರ್ ಡೂಪರ್ ಫೇಮಸ್ ಆಗ್ಬಿಟ್ಟಿದೆ. ಪ್ರತಿಯೊಬ್ರು ಕೂಡ ಅಷ್ಟೇ ಜನರು ಇಷ್ಟಪಟ್ಟು ಮೆಚ್ಚಿಕೊಂಡಿದ್ದಾರೆ ಅಂದ್ರೆ ಅದರಲ್ಲಿ ಅರ್ಥ ಆಗುತ್ತೆ ಎಷ್ಟರ ಮಟ್ಟಿಗೆ ಜನರ ಒಂದು ಮನಸ್ಸನ್ನ ಗೆದ್ದಿದೆ ಒಂದು ರಾಮಾಚಾರಿ, ಯಶಸ್ವಿ ಆಗ್ಬಿಟ್ಟಿದೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಇದ್ರಲ್ಲೇ ಗೊತ್ತಾಗುತ್ತೆ. ಇನ್ನೇನು ಆದಷ್ಟು ಬೇಗ ಒಂದು ಗುಡ್ ನ್ಯೂಸ್ ಸಿಗುತ್ತೆ, ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ.